ಹಲವು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ SITಯ ಈ ಒಂದು ನಡೆ. 39/2025 ಈ ಒಂದು ತನಿಖಾ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿದಂತಹ SIT ಆ ಒಂದು ಪ್ರತಿಯನ್ನ ಕೇಳಿದಂತಹ ಹೋರಾಟಗಾರರಾದಂತಹ ಜಯಂತಿ ಟಿ ಅವರಿಗೆ ಆ ಒಂದು ಪ್ರತಿಯನ್ನ ಹಸ್ತಾಂತರ ಮಾಡಬೇಕು ಅಂತ ನ್ಯಾಯಾಲಯ ಹೇಳ್ಕೊಂಡಿದ್ರು ಕೂಡ ಯಾಕೆ ಇದುವರೆಗೂ ಅದನ್ನ ಹಸ್ತಾಂತರ ಮಾಡಿಲ್ಲ? ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. Dharmasthala ಪ್ರಕರಣದಲ್ಲಿ ಪ್ರಾಥಮಿಕ ತನಿಖಾ ವರದಿ ಅಂದರೆ 39/2025 ಇದರ ತನಿಖಾ ವರದಿಯನ್ನು ಪ್ರಾಥಮಿಕ ಹಂತದ ವರದಿ ಅಂತ ನ್ಯಾಯಾಲಯಕ್ಕೆ ಸಲ್ಲಿಸಿದಂತಹ SIT ಆ ಒಂದು ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ರೀತಿಯಲ್ಲಿ ಅಪೂರ್ಣವಾದಂತಹ ವರದಿ ಅಂತ ನ್ಯಾಯಾಲಯ ಹೇಳಿದ ಬೆನ್ನಲ್ಲೇ ದೊಡ್ಡ ಚರ್ಚೆಗಳು ಆರಂಭ ಆಗಿದ್ದವು. ಸೊ ಈ ಒಂದು ಸಂದರ್ಭದಲ್ಲಿ ಹೋರಾಟಗಾರರು ಕೆಲವೊಂದು ಅರ್ಜಿಗಳನ್ನು ಸಲ್ಲಿಸಿದರು. ಈ ಒಂದು ವಿಚಾರದ ಬಗ್ಗೆ ಒಂದು ಅಪ್ಡೇಟನ್ನು ವಿವರಿಸ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಈ ಒಂದು ಚಾನಲನ್ನು ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರವಲ್ಲ, ನಿರಂತರವಾಗಿ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನಗಳನ್ನು ನಾವು ಮಾಡ್ತಾ ಇರ್ತೀವಿ. ಧರ್ಮಸ್ಥಳ ಪ್ರಕರಣದಲ್ಲಿ ಪ್ರಾಥಮಿಕ ತನಿಖಾ ವರದಿ ಅಂದರೆ 39/2025 ತನಿಖಾ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ ಬೆನ್ನಲ್ಲೇ ಕೆಲವೊಂದು ಕುತೂಹಲಗಳನ್ನು ಸೃಷ್ಟಿಸುವಂತಹ ಸನ್ನಿವೇಶಗಳು ಸೃಷ್ಟಿಯಾಗಿದ್ದವು. ಯಾಕೆಂತ ಕೇಳಿದರೆ, ಹೋರಾಟಗಾರರಾದಂತಹ ವ್ಯಕ್ತಿಗಳು ಏನು ಈ ಒಂದು ತನಿಖೆಯನ್ನು ಎದುರಿಸಿದಂತಹ ವ್ಯಕ್ತಿಗಳು SIT ಕಚೇರಿಗೆ ನಿರಂತರವಾಗಿ ಹೋಗಿ 150 ಗಂಟೆಗಳ ಕಾಲ ತಮ್ಮ ತನಿಖೆಯನ್ನು ಎದುರಿಸಿಕೊಂಡಂತಹ ವ್ಯಕ್ತಿಗಳು ಆ ಒಂದು ತನಿಖೆಯಲ್ಲಿ ಸಲ್ಲಿಸಿದಂತಹ ಆ ಒಂದು ಪ್ರಾಥಮಿಕ ವರದಿ ಏನಿದೆ ಅದನ್ನು ಪಡೆದುಕೊಳ್ಳೋಕೆ ಅಥವಾ ಆ ಒಂದು ತನಿಖೆಯಲ್ಲಿ ಏನಿದೆ ಅಂತ ಗೊತ್ತಾಗೋಕೆ ನಾವು ಕೂಡ ಅರ್ಹರು ಎನ್ನುವಂತಹ ಒಂದು ವಿಚಾರಕ್ಕೆ ಮುಂದಿಟ್ಟುಕೊಂಡು SITಯಲ್ಲಿ ಇದನ್ನು ಮನವಿ ಮಾಡಿತು, ಆದರೆ ಅದನ್ನು ತಿರಸ್ಕಾರ ಮಾಡಿತು. ಆದರೆ ಮತ್ತೆ ಹೈಕೋರ್ಟ್ಗೆ ಹೋಗಿ ಈ ಒಂದು ವಿಚಾರವನ್ನು ಅರ್ಜಿಯನ್ನು ಹಾಕಿತ್ತು. ಆದರೆ ಅದನ್ನು ಹೈಕೋರ್ಟ್ ಅವರಿಗೂ ಕೊಡಬೇಕು ಅಂದರೆ ಏನು ಅರ್ಜಿದಾರರಿದ್ದಾರೆ, ಜಯಂತಿ ಟಿ ಅವರು ಇರ್ಬೋದು, ಇನ್ನಿತರ ಹೋರಾಟಗಾರರೇನಿದ್ದಾರೆ, ಈ ಒಂದು ಪ್ರಾಥಮಿಕ ವರದಿಯನ್ನು ಅದರ ಒಂದು ಪ್ರತಿಯನ್ನು ಇವರಿಗೂ ಕೊಡಬೇಕು ಅಂತ ಆದೇಶವನ್ನು ಹೊರಪಡಿಸಿತ್ತು. ಆದರೆ ಇದುವರೆಗೂ ಅಂದರೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂತಹ ಇದುವರೆಗೂ ಆ ಒಂದು ಪ್ರತಿ ಇನ್ನೂ ಈ ಒಂದು ಹೋರಾಟಗಾರರ ಕೈಗೆ ಸೇರಿಲ್ಲ. ಯಾಕೆ ಸೇರಿಲ್ಲ? SIT ನ್ಯಾಯಾಲಯಕ್ಕೆ ಸಲ್ಲಿಸಿದಂತಹ ವರದಿಗಳ ಪ್ರತಿಗಳು SIT ಅಧಿಕಾರಿಗಳ ಕೈಯಲ್ಲಿ ಇರಬೇಕಲ್ವ? ಆದರೆ ಏನೋ ಒಂದು ಮುಚ್ಚುಮರೆ ಮಾಡ್ತಾ ಇದೆ, ಹಲವು ಕುತೂಹಲಗಳನ್ನು ಸೃಷ್ಟಿ ಮಾಡ್ತಾ ಇದೆ. ಯಾಕೆಂತ ಕೇಳಿದರೆ, ತನಿಖೆಯಲ್ಲಿ ಏನಾಗಿದೆ ಅಥವಾ ಈ ಒಂದು ಹೋರಾಟಗಾರರಿಂದ ಏನೆಲ್ಲ ಹೇಳಿಕೆಗಳನ್ನು ಪಡ್ಕೊಂಡಿದ್ದಾರೆ, ಆದರೆ ತನಿಖಾ ವರದಿಯೆಲ್ಲ ಅವರು ಏನನ್ನು ಉಲ್ಲೇಖ ಮಾಡಿದ್ದಾರೆ, ಇದ್ಯಾವುದು ಒಂದು ರೀತಿಯಲ್ಲಿ ಅಗೋಚರವಾಗಿ ಕಾಣ್ತಾ ಇದೆ. ನಾವೆಲ್ಲ ಮೊನ್ನೆ ಕೊಂದವರು ಯಾರು ಸಮಾವೇಶದಲ್ಲಿ ರವೀಂದ್ರ ಶೆಟ್ಟಿ ಎನ್ನುವಂತಹ ಅವರ ವ್ಯಕ್ತಿ ಹೇಳಿದಂತಹ ಮಾತು ನೆನಪಿಗೆ ಬರ್ತಾ ಇದೆ, ಬಿಸಿ ತಾಗದೆ ಬೆಣ್ಣೆ ಕರಗದು. ಇದು ಇವತ್ತು SIT ಅಧಿಕಾರಿಗಳಿಗೂ ಒಂದು ರೀತಿಯಲ್ಲಿ ಅನ್ವಯ ಆಗುವಂತಹ ರೀತಿ ಕಾಣ್ತಾ ಇರುವಂಥದ್ದು. ಯಾಕೆಂತ ಕೇಳಿದರೆ, ಸುಮ್ಮನೆ ನ್ಯಾಯ ನ್ಯಾಯ ಅಂತ ಕೇಳ್ಕೊಂಡು ಹೋದರೆ ಅವರು ನ್ಯಾಯ ಕೊಡೋದಿಲ್ಲ.
ಯಾವ ರೀತಿಯಲ್ಲಿ ಕೇಳಬೇಕೋ ಅದೇ ರೀತಿಯಲ್ಲಿ ಕೇಳಿದರೆ ಮಾತ್ರ ಈ ಒಂದು ನ್ಯಾಯ ಸಿಗುತ್ತೆ. ಸೊ ಇಲ್ಲಿ ನೋಡಿ, ಎಷ್ಟೊಂದು ಉದಾಸೀನತೆ, ಒಂದು ರೀತಿಯಲ್ಲಿ ಕಾನೂನನ್ನೇ ನಾವೇ ದೊಡ್ಡ ಮೇಧಾವಿಗಳು ಅನ್ನುವಂತಹ ರೀತಿಯಲ್ಲಿ ಆ ಒಂದು ಆದೇಶ ಪ್ರತಿಯನ್ನು ಕೋರ್ಟ್ ಕೊಡಬೇಕು ಅಂತ ಹೇಳಿದರೂ ಕೂಡ ಇನ್ನೂ ಕೊಟ್ಟಿಲ್ಲ, ಜಯಂತ್ ಟಿ ಅವರ ಕೈಗೆ ತಲುಪಿಲ್ಲ, ಆ ಒಂದು ವರದಿಯನ್ನು ನೋಡೋದಕ್ಕೂ ಕೂಡ ಸಮ್ಮತಿಸ್ತಾ ಇಲ್ಲ. ಅಂದರೆ ಹೇಗೆ? ಆ ಒಂದು ಪ್ರತಿಯನ್ನು ಕೊಡೋದಕ್ಕೆ 1 ವರ್ಷ ಟೈಮ್ ಬೇಕಾ? ಆದೇಶ ಕೊಟ್ಟ ಮರುದಿನವೇ ತಲುಪಿಸಬೇಕಾದಂತಹ ಆ ಒಂದು ಪ್ರತಿ ಇನ್ನೂ ಯಾಕೆ ಈ ಒಂದು ಹೋರಾಟಗಾರರ ಕೈಗೆ ತಲುಪಿಲ್ಲ? ಮಾಧ್ಯಮಗಳು, ಸ್ಯಾಟಲೈಟ್ ಮೀಡಿಯಾಗಳು ಅವರ ಕೈಗೆ ವರದಿಗಳ ಎಲ್ಲ ಪುಟಗಳು ಸೇರಿದ ಹಾಗೆ ಮಾತಾಡ್ತಾ ಇದ್ವು. ಬುರುಡೆ ಗ್ಯಾಂಗ್ ಅಂತ ಹೇಳಿ 1, 2, 3, 4, 5, 6 ಅಂತ ಆರೋಪಿಗಳ ನಂಬರನ್ನು ಹೆಸರಿಸ್ತಾ ಇದ್ರು. ಒಂದನೇ ಆರೋಪಿಯಾಗಿ ಚಿನ್ನಯ್ಯನನ್ನು ಹಾಕಿದರೆ, ಎರಡನೇ ಆರೋಪಿಯಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಮೂರನೇ ಆರೋಪಿಯಾಗಿ ಗಿರೀಶ್ ಮಟ್ಟಣ್ಣವರು, ನಾಲ್ಕನೇ ಆರೋಪಿಯಾಗಿ ಜಯಂತ್ ಟಿ ಅವರು, ನಾಲ್ಕನೇ ಆರೋಪಿಯಾಗಿ ವಿಠಲ್ ಗೌಡ್ರು, ಐದನೇ ಆರೋಪಿಯಾಗಿ ಜಯಂತ್ ಟಿ ಅವರು, ಆರನೇ ಆರೋಪಿಯಾಗಿ ಸುಜಾತ ಭಟ್ ಅವರನ್ನ ಹೆಸರನ್ನು ಅದು ಹೇಗೆ ಸ್ಯಾಟಲೈಟ್ ಮೀಡಿಯಾದವರು ಹೇಳಿದರು? ಈ ಪ್ರತಿಗಳು ಅದು ಹೇಗೆ ಸ್ಯಾಟಲೈಟ್ ಮೀಡಿಯಾಗಳ ಕೈಗೆ ಸಿಕ್ಕಿದ್ವು? ಆದರೆ ಓರ್ವ ದೂರುದಾರ, ಅರ್ಜಿದಾರ, ಅರ್ಜಿ ಹಾಕಿ ಆದೇಶವನ್ನು ಪಡ್ಕೊಂಡಂತಹ ವ್ಯಕ್ತಿ, ಆತನ ಕೈಗೆ ಯಾಕೆ ಈ ಪ್ರತಿಗಳು ಸಿಕ್ಕಿಲ್ಲ? ಇವೆಲ್ಲವೂ ನಾವು ಪ್ರಶ್ನೆ ಮಾಡಬೇಕಾದಂಥ ವಿಚಾರಗಳು. ಇಲ್ಲಿ ನೋಡಿ, ತನಿಖೆ ಒಂದು ರೀತಿಯಲ್ಲಿ ಪಾರದರ್ಶಕವಾಗಿರಬೇಕು, ಬಹಿರಂಗವಾಗಿ ಜನ ನೋಡುವ ರೀತಿಗೆ ಇರಬೇಕು ಅಂತ ಹೇಳಿದರೂ ಕೂಡ ಒಂದು ರೀತಿ ಗೌಪ್ಯವಾಗಿ ಎಲ್ಲವನ್ನ ಮಾಡಿ ಮುಗಿಸಿದ್ರಿ. ಯಾರಿಗೂ ಏನೂ ಗೊತ್ತಾಗದಂಥ ರೀತಿಯಲ್ಲಿ ಅದರೆಡೆಯಲ್ಲಿ ಚಿನ್ನಯ್ಯನನ್ನು ಕನ್ವರ್ಟ್ ಕೂಡ ಮಾಡಿದ್ರಿ. ಆಮಿಷವನ್ನು ಕೊಟ್ಟು, ಬೆದರಿಕೆಯನ್ನು ಮಾಡಿ, ಹಲ್ಲೆಯನ್ನು ಮಾಡಿಸಿ ಹೇಳಿಕೆಯನ್ನು ತಿರುಚಿ ಪಡ್ಕೊಂಡ್ರಿ. ಎಲ್ಲಿ ಈ ಒಂದು ಸಂವಿಧಾನದಲ್ಲಿ, ಮಾನವ ಹಕ್ಕುಗಳಲ್ಲಿ, ಕಾನೂನಿನಲ್ಲಿ ಇಲ್ಲದೇ ಇರುವಂತಹ ಸೆಕ್ಷನ್ಗಳನ್ನು ಮತ್ತೆ ನೀವು ಮರುಸ್ಥಾಪಿಸಿದ್ರಿ. 183 ಹೇಳಿಕೆ ಒಂದೇ ಬಾರಿ ಸ್ವೀಕರಿಸಲ್ಪಡುವಂತಹ ಸಂದರ್ಭದಲ್ಲಿ ಈ ಒಂದು ಧರ್ಮಸ್ಥಳ ಪ್ರಕರಣದಲ್ಲಿ ನೀವು ಎರಡೆರಡು ಬಾರಿ ಪಡ್ಕೊಂಡ್ರಿ. ಇದ್ಯಾವುದನ್ನು ಕೇಳೋದಿಕ್ಕೆ ಜನ ಇಲ್ಲ ಅಂತ ಅಲ್ಲ, ಆದರೆ ಕೇಳುವವರನ್ನು ತಾವು ಹತ್ತಿಕ್ಕುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀರಾ. ಕಾನೂನಾತ್ಮಕವಾಗಿ ಇಲ್ಲ ಸಲ್ಲದಂತಹ ಆರೋಪಗಳನ್ನು ಮಾಡ್ತಾ ಇದ್ದೀರಾ, ಇಲ್ಲ ಸಲ್ಲದ ವಿಚಾರಣೆಗಳನ್ನು ಮಾಡಿ ಅವರನ್ನು ಹತ್ತಿಕ್ಕುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀರಾ. ಗಡಿಪಾರು ಆದೇಶ ಅಂತ ಕೊಟ್ಟು ಅವರನ್ನು ಇನ್ನಿಲ್ಲದಂತೆ ಮಾಡುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀರಾ. ಆದರೆ ಈ ಪ್ರಕರಣಗಳು ಅಂದರೆ ತಪ್ಪು ಮಾಡಲ್ಪಟ್ಟಂತಹ ವ್ಯಕ್ತಿ ಒಂದಲ್ಲ ಒಂದು ದಿವಸ ಕಾನೂನಿನ ಶಿಕ್ಷೆಗೆ ಅಥವಾ ಇನ್ಯಾವುದೋ ಶಿಕ್ಷೆಗೆ ಬಲಿಯಾಗಲೇಬೇಕಾದಂತಹ ಅವಸ್ಥೆ ಎದುರಾಗಲಿಕ್ಕಿದೆ. ತಪ್ಪು ಮಾಡುವವನು ಒಂದೋ ಎರಡೋ ಮೂರೋ, ಆದರೆ ತಪ್ಪಿಯೂ ಆತ ತಪ್ಪು ಮಾಡ್ತಾನೇ ಇರೋದಕ್ಕೆ ಸಾಧ್ಯ ಇಲ್ಲ. ಆತ ಖಂಡಿತವಾಗಿ ಸಿಕ್ಕಿ ಬಿದ್ದೇ ಬೀಳ್ತಾನೆ. ಯಾವ ಕಾನೂನು ಪಾಲಕರು ನ್ಯಾಯ ಒದಗಿಸೋಕೆ ಸಾಧ್ಯ ಆಗದಿದ್ದರೂ ಕೂಡ ಆ ಒಂದು ದೇವರ ನ್ಯಾಯಾಂಗ ವ್ಯವಸ್ಥೆ ಎನ್ನುವಂತಹದ್ದು ಒಂದಿದೆ. ಆ ಒಂದು ಕಟಕಟೆಯಲ್ಲಿ ಖಂಡಿತವಾಗಿಯೂ ಆರೋಪಿ ಬಂದು ನಿಂತೇ ನಿಲ್ತಾನೆ. ಸಹಕಾರ ನೀಡಿದವರು ಕೂಡ ಅದರ ಜೊತೆಯಲ್ಲಿ ಸರ್ವನಾಶ ಆಗೇ ಆಗ್ತೀರಾ. ಇದು ಒಂದು ರೀತಿಯಲ್ಲಿ ಭಾವನಾತ್ಮಕವಾಗಿ ಹೇಳ್ತಾ ಇರುವಂತಹ ವಿಚಾರ. ನೋಡಿ, ಇಷ್ಟೆಲ್ಲ ಬೆಳವಣಿಗೆಗಳಾಗಿ ಕೂಡ ಒಂದು ಹೈಕೋರ್ಟ್ ಆದೇಶ ಇದೆ, ಆ ಒಂದು ಪ್ರತಿಯನ್ನು ದೂರುದಾರರಿಗೆ ಕೊಡಿ, ಅರ್ಜಿದಾರರಿಗೆ ಕೊಡಿ, ಅದನ್ನು ಕೊಡುವಂತಹ ಪ್ರಯತ್ನಗಳು ಇದುವರೆಗೂ ಮಾಡಿಲ್ಲ ಅಂದರೆ SIT ಏನು ತನಿಖೆ ನಡೆಸ್ತಾ ಇದೆ ಅಂತ ನಾವು ನಿಜಕ್ಕೂ ಕೇಳಬೇಕಾದಂತಹ ವಿಚಾರ. ಲಾಯರ್ ಜಗದೀಶ್ ಅವರು ಕೆಲವೊಂದು ವಿಡಿಯೋಗಳಲ್ಲಿ ಕೇಳ್ತಾ ಇದ್ರು, SIT ಅವರು ನಿಜಕ್ಕೂ ಏನು ಕೆಲಸ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇಲ್ಲ ಅಂತ. ಆದರೆ ಕೆಲವೊಂದು ಟೈಮಲ್ಲಿ ಅವರನ್ನು ನಾವು ಬೈಯುವಂಥ ಪ್ರಯತ್ನಗಳನ್ನು ಮಾಡಿದ್ವಿ. ಆದರೆ ನಿಜವಾಗ್ಲೂ ಅದು ಒಂದು ರೀತಿಯಲ್ಲಿ ಕ್ವಶನ್ ಸರಿಯಾಗಿತ್ತು ಅಂತ ಅನಿಸುತ್ತೆ. ಆ ಒಂದು ಸಂದರ್ಭದಲ್ಲೇ ಪ್ರಶ್ನೆ ಮಾಡಬೇಕಾಗಿತ್ತು. ಇವತ್ತು ಸಮಯ ಮೀರಿ ಹೋದಾಗೆ ಕಾಣ್ತಾ ಇದೆ. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರದಲ್ಲಿ ಜಯಂತ್ ಟಿ ಅವರಿಗೆ SIT ಅವರು ಈ ಒಂದು ಅರ್ಜಿಯನ್ನು ಅಥವಾ ಈ ಒಂದು ವರದಿಯನ್ನು ಕೊಡೋದಕ್ಕೆ ವಿಳಂಬ ಮಾಡ್ತಾ ಇರೋದಕ್ಕೆ ಕಾರಣ ಏನು? ಸೊ ಈ ಒಂದು ವಿಚಾರದಲ್ಲಿ ಏನು ಬೆಳವಣಿಗೆ ನಡೀತಾ ಇದೆ, ಮುಂದಿನ ಬೆಳವಣಿಗೆ ಬಗ್ಗೆ ನಾವು ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.